ನಾವು ಈಗ ಇವತ್ತು ಡೆಲ್ಲಿಗೆ ಹೋಗ್ತಾ ಇದ್ದೀನಿ. ಸಂಜೆ 6 ಗಂಟೆಗೆ ಸಭೆ ಇದೆ. ಅಮಿತ್ ಷಾ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಸಭೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಪಕ್ಷದ ಸಂಘಟನೆ ಬಗ್ಗೆ, ಪಕ್ಷದ ಸದಸ್ಯದ ಬಗ್ಗೆ ಮೀಟಿಂಗ್ ಇದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿ ಹೋದ್ಮೇಲೆ ಏನು ವಿಚಾರಗಳು ಅನ್ನೋದು ನನಗೆ ಗೊತ್ತಾಗ್ತೈತೆ. ಸೊ ಒಟ್ಟಾರೆ ಪಾರ್ಟಿಯ ಒಂದು ಬೆಳವಣಿಗೆ ದೃಷ್ಟಿಯಿಂದ ಒಂದು ಸಭೆಯನ್ನು ಕರೆದಿದ್ದಾರೆ. ನಾವು ನಾರಾಯಣ ಸ್ವಾಮಿಯವರು, ನಮ್ಮ ವಿಧಾನ ಪರಿಷತ್ತಿನ ನಾಯಕರು ವಿಜಯೇಂದ್ರ ಅವರು, ನಾವು ಹೋಗ್ತಾ ಇದ್ದೀರಿ. ಅಲ್ಲಿ ಹೋದ್ಮೇಲೆ ನಿರ್ದಿಷ್ಟವಾಗಿ ಏನು ಸಭೆ ಅನ್ನೋದನ್ನು ನಾನು ತಿಳಿಸ್ತೀನಿ.
ಯಾರ ಮೇಲೆ ಭೇಟಿಗೆ ಸಮಯಾವಕಾಶ ಕೇಳಿದೆ ಸರ್? ವರಿಷ್ಠರು ಕೇಳಿದ್ರು?
ಇಲ್ಲ, ಕಳೆದ ಬಾರಿ ಹೋದಾಗ ಎಲ್ಲರನ್ನೂ ನಾನು ಭೇಟಿ ಮಾಡಿ ಬಂದಿದ್ದೀನಿ. ಅಮಿತ್ ಷಾ ಅವ್ರದ್ದು ಭೇಟಿ ಇಲ್ಲೇ ಆಗುತ್ತೆ. ಈಗ ಹೋಗ್ತಾ ಇದ್ದೀನಿ, ಅಮಿತ್ ಷಾ ಅವ್ರ ಭೇಟಿ ಇಲ್ಲೇ ಆಗುತ್ತೆ. ಮೊನ್ನೆನೂ ಕೂಡ ಅಮಿತ್ ಷಾ ಅವ್ರ ಆಫೀಸಿಂದ ಫೋನ್ ಬಂದಿತ್ತು, ಯಾವ ದಿನ ನಿಮಗೆ ಅಪಾಯಿಂಟ್ಮೆಂಟ್ ಬೇಕು ಅನ್ನೋದ್ರ ಬಗ್ಗೆ. ಸೊ ಈಗ ಹೇಗೂ ಹೋಗ್ತಾ ಇದ್ದೀನಿ, ಅಲ್ಲಿ ಭೇಟಿ ಮಾಡ್ತೀನಿ.
ಸರ್, ಇದ್ರ ಜೊತೆಲಿ ಒಂದಷ್ಟು ಚನ್ನಪಟ್ಟಣದ ಟಿಕೆಟ್ ಕೂಡ ಚರ್ಚೆ ಮಾಡಿ ಬಂದಿದ್ರು, ಅದು ಫೈನಲ್ ಆಗ್ಬೋದಾ?
ನೆನ್ನೆನೂ ಕೂಡ ಯೋಗೇಶ್ವರ್ ಅವರು ಫೋನ್ ಮಾಡಿ ನನ್ನ ಹತ್ರ ಮಾತಾಡಿದ್ದಾರೆ. ಸೊ ನೋಡೋಣ, ಅಲ್ಲಿ ಅವಕಾಶ ಸಿಕ್ಕಿದ್ರೆ ಕುಮಾರಸ್ವಾಮಿ ಅವರನ್ನು ಮತ್ತು ನಮ್ಮ ರಾಷ್ಟ್ರೀಯ ನಾಯಕರನ್ನು ಭೇಟಿ ಮಾಡಿ ಮಾತಾಡ್ತೀನಿ ನಾನು. ನಾವು ಈಗ ಇವತ್ತು ಡೆಲ್ಲಿಗೆ ಹೋಗ್ತಾ ಇದ್ದೀನಿ. ಸಂಜೆ 6 ಗಂಟೆಗೆ ಸಭೆ ಇದೆ. ಅಮಿತ್ ಷಾ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಸಭೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಪಕ್ಷದ ಸಂಘಟನೆ ಬಗ್ಗೆ, ಪಕ್ಷದ ಸದಸ್ಯದ ಬಗ್ಗೆ ಮೀಟಿಂಗ್ ಇದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿ ಹೋದ್ಮೇಲೆ ಏನು ವಿಚಾರಗಳು ಅನ್ನೋದು ನನಗೆ ಗೊತ್ತಾಗ್ತೈತೆ. ಸೊ ಒಟ್ಟಾರೆ ಪಾರ್ಟಿಯ ಒಂದು ಬೆಳವಣಿಗೆ ದೃಷ್ಟಿಯಿಂದ ಒಂದು ಸಭೆಯನ್ನು ಕರೆದಿದ್ದಾರೆ. ನಾವು ನಾರಾಯಣ ಸ್ವಾಮಿಯವರು, ನಮ್ಮ ವಿಧಾನ ಪರಿಷತ್ತಿನ ನಾಯಕರು ವಿಜಯೇಂದ್ರ ಅವರು, ನಾವು ಹೋಗ್ತಾ ಇದ್ದೀರಿ. ಅಲ್ಲಿ ಹೋದ್ಮೇಲೆ ನಿರ್ದಿಷ್ಟವಾಗಿ ಏನು ಸಭೆ ಅನ್ನೋದನ್ನು ನಾನು ತಿಳಿಸ್ತೀನಿ.
ಯಾರ ಮೇಲೆ ಭೇಟಿಗೆ ಸಮಯಾವಕಾಶ ಕೇಳಿದೆ ಸರ್? ವರಿಷ್ಠರು ಕೇಳಿದ್ರು?
ಇಲ್ಲ, ಕಳೆದ ಬಾರಿ ಹೋದಾಗ ಎಲ್ಲರನ್ನೂ ನಾನು ಭೇಟಿ ಮಾಡಿ ಬಂದಿದ್ದೀನಿ. ಅಮಿತ್ ಷಾ ಅವ್ರದ್ದು ಭೇಟಿ ಇಲ್ಲೇ ಆಗುತ್ತೆ. ಈಗ ಹೋಗ್ತಾ ಇದ್ದೀನಿ, ಅಮಿತ್ ಷಾ ಅವ್ರ ಭೇಟಿ ಇಲ್ಲೇ ಆಗುತ್ತೆ. ಮೊನ್ನೆನೂ ಕೂಡ ಅಮಿತ್ ಷಾ ಅವ್ರ ಆಫೀಸಿಂದ ಫೋನ್ ಬಂದಿತ್ತು, ಯಾವ ದಿನ ನಿಮಗೆ ಅಪಾಯಿಂಟ್ಮೆಂಟ್ ಬೇಕು ಅನ್ನೋದ್ರ ಬಗ್ಗೆ. ಸೊ ಈಗ ಹೇಗೂ ಹೋಗ್ತಾ ಇದ್ದೀನಿ, ಅಲ್ಲಿ ಭೇಟಿ ಮಾಡ್ತೀನಿ.
ಸರ್, ಇದ್ರ ಜೊತೆಲಿ ಒಂದಷ್ಟು ಚನ್ನಪಟ್ಟಣದ ಟಿಕೆಟ್ ಕೂಡ ಚರ್ಚೆ ಮಾಡಿ ಬಂದಿದ್ರು, ಅದು ಫೈನಲ್ ಆಗ್ಬೋದಾ?
ನೆನ್ನೆನೂ ಕೂಡ ಯೋಗೇಶ್ವರ್ ಅವರು ಫೋನ್ ಮಾಡಿ ನನ್ನ ಹತ್ರ ಮಾತಾಡಿದ್ದಾರೆ. ಸೊ ನೋಡೋಣ, ಅಲ್ಲಿ ಅವಕಾಶ ಸಿಕ್ಕಿದ್ರೆ ಕುಮಾರಸ್ವಾಮಿ ಅವರನ್ನು ಮತ್ತು ನಮ್ಮ ರಾಷ್ಟ್ರೀಯ ನಾಯಕರನ್ನು ಭೇಟಿ ಮಾಡಿ ಮಾತಾಡ್ತೀನಿ ನಾನು. ನಾವು ಈಗ ಇವತ್ತು ಡೆಲ್ಲಿಗೆ ಹೋಗ್ತಾ ಇದ್ದೀನಿ. ಸಂಜೆ 6 ಗಂಟೆಗೆ ಸಭೆ ಇದೆ. ಅಮಿತ್ ಷಾ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಸಭೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಪಕ್ಷದ ಸಂಘಟನೆ ಬಗ್ಗೆ, ಪಕ್ಷದ ಸದಸ್ಯದ ಬಗ್ಗೆ ಮೀಟಿಂಗ್ ಇದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿ ಹೋದ್ಮೇಲೆ ಏನು ವಿಚಾರಗಳು ಅನ್ನೋದು ನನಗೆ ಗೊತ್ತಾಗ್ತೈತೆ. ಸೊ ಒಟ್ಟಾರೆ ಪಾರ್ಟಿಯ ಒಂದು ಬೆಳವಣಿಗೆ ದೃಷ್ಟಿಯಿಂದ ಒಂದು ಸಭೆಯನ್ನು ಕರೆದಿದ್ದಾರೆ. ನಾವು ನಾರಾಯಣ ಸ್ವಾಮಿಯವರು, ನಮ್ಮ ವಿಧಾನ ಪರಿಷತ್ತಿನ ನಾಯಕರು ವಿಜಯೇಂದ್ರ ಅವರು, ನಾವು ಹೋಗ್ತಾ ಇದ್ದೀರಿ. ಅಲ್ಲಿ ಹೋದ್ಮೇಲೆ ನಿರ್ದಿಷ್ಟವಾಗಿ ಏನು ಸಭೆ ಅನ್ನೋದನ್ನು ನಾನು ತಿಳಿಸ್ತೀನಿ.
ಯಾರ ಮೇಲೆ ಭೇಟಿಗೆ ಸಮಯಾವಕಾಶ ಕೇಳಿದೆ ಸರ್ ವರಿಷ್ಠರು ಕೇಳಿದ್ರು?
ಇಲ್ಲ, ಕಳೆದ ಬಾರಿ ಹೋದಾಗ ಎಲ್ಲರನ್ನೂ ನಾನು ಭೇಟಿ ಮಾಡಿ ಬಂದಿದ್ದೀನಿ. ಅಮಿತ್ ಶಾ ಅವ್ರದ್ದು ಭೇಟಿ ಇಲ್ಲೇ ಆಗುತ್ತೆ, ಈಗ ಹೋಗ್ತಾ ಇದ್ದೀನಿ. ಅಮಿತ್ ಶಾ ಅವ್ರ ಭೇಟಿ ಇಲ್ಲೇ ಆಗುತ್ತೆ. ಮೊನ್ನೆನೂ ಕೂಡ ಅಮಿತ್ ಶಾ ಅವ್ರ ಆಫೀಸಿಂದ ಫೋನ್ ಬಂದಿತ್ತು, ಯಾವ ದಿನ ನಿಮಗೆ ಅಪಾಯಿಂಟ್ಮೆಂಟ್ ಬೇಕು ಅನ್ನೋದ್ರ ಬಗ್ಗೆ. ಸೊ ಈಗ ಹೇಗೂ ಹೋಗ್ತಾ ಇದ್ದೀನಿ, ಅಲ್ಲಿ ಭೇಟಿ ಮಾಡ್ತೀನಿ.
ಸರ್, ಇದ್ರ ಜೊತೆಲಿ ಒಂದಷ್ಟು ಚನ್ನಪಟ್ಟಣದ ಟಿಕೆಟ್ ಕೂಡ ಚರ್ಚೆ ಮಾಡಿ ಬಂದಿದ್ರು, ಅದು ಫೈನಲ್ ಆಗ್ಬೋದಾ?
ನೆನ್ನೆನೂ ಕೂಡ ಯೋಗೇಶ್ವರ್ ಅವರು ಫೋನ್ ಮಾಡಿ ನನ್ನ ಹತ್ರ ಮಾತಾಡಿದ್ದಾರೆ. ಸೊ ನೋಡೋಣ, ಅಲ್ಲಿ ಅವಕಾಶ ಸಿಕ್ಕಿದ್ರೆ ಕುಮಾರಸ್ವಾಮಿ ಅವರನ್ನು ಮತ್ತು ನಮ್ಮ ರಾಷ್ಟ್ರೀಯ ನಾಯಕರನ್ನು ಭೇಟಿ ಮಾಡಿ ಮಾತಾಡ್ತೀನಿ ನಾನು. ನಾವು ಈಗ ಇವತ್ತು ಡೆಲ್ಲಿಗೆ ಹೋಗ್ತಾ ಇದ್ದೀನಿ. ಸಂಜೆ 6 ಗಂಟೆಗೆ ಸಭೆ ಇದೆ. ಅಮಿತ್ ಶಾ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸಭೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಪಕ್ಷದ ಸಂಘಟನೆ ಬಗ್ಗೆ, ಪಕ್ಷದ ಸದಸ್ಯದ ಬಗ್ಗೆ ಮೀಟಿಂಗ್ ಇದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿ ಹೋದ್ಮೇಲೆ ಏನು ವಿಚಾರಗಳು ಅನ್ನೋದು ನನಗೆ ಗೊತ್ತಾಗ್ತೈತೆ. ಸೊ ಒಟ್ಟಾರೆ ಪಾರ್ಟಿಯ ಒಂದು ಬೆಳವಣಿಗೆ ದೃಷ್ಟಿಯಿಂದ ಒಂದು ಸಭೆಯನ್ನು ಕರೆದಿದ್ದಾರೆ. ನಾವು ನಾರಾಯಣ ಸ್ವಾಮಿಯವರು, ನಮ್ಮ ವಿಧಾನ ಪರಿಷತ್ತಿನ ನಾಯಕರು ವಿಜಯೇಂದ್ರ ಅವರು, ನಾವು ಹೋಗ್ತಾ ಇದ್ದೀರಿ. ಅಲ್ಲಿ ಹೋದ್ಮೇಲೆ ನಿರ್ದಿಷ್ಟವಾಗಿ ಏನು ಸಭೆ ಅನ್ನೋದನ್ನು ನಾನು ತಿಳಿಸ್ತೀನಿ.
ಯಾರ ಮೇಲೆ ಭೇಟಿಗೆ ಸಮಯಾವಕಾಶ ಕೇಳಿದೆ ಸರ್ ವರಿಷ್ಠರು ಕೇಳಿದ್ರು?